Hello everyone, ನಮಸ್ಕಾರ. ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. Welcome back to another episode of Sunday with Vachana. ಕಳೆದ ಭಾನುವಾರ ನಾವು ಮಕ್ಕಳ ವಚನ ವಾಚನವನ್ನು ಕೇಳಿದ್ವಿ. ನೀವೆಲ್ಲರೂ ಕೂಡ ಇಷ್ಟಪಟ್ಟು ಕೇಳಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇಂದಿನ ದಿನ ನಾವು ಅಂಬಿಗರ ಚೌಡಯ್ಯನವರ ಒಂದು ವಚನ ಹಾಗೂ ಅದರ ಸಾರವನ್ನು ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ತಮ್ಮೆಲ್ಲರಿಗೂ ಕೂಡ ಅಂಬಿಗರ ಚೌಡಯ್ಯನವರು ಯಾರು ಅಂತ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ. ಗೊತ್ತಿಲ್ಲದವರಿಗೆ ಎರಡು ಸಾಲಿನಲ್ಲಿ ಹೇಳೋದಾದರೆ, ಹನ್ನೆರಡನೇ ಶತಮಾನದಲ್ಲಿ ಜೀವಿಸಿದಂತಹ ಅದ್ಭುತವಾದಂತಹ ವಚನಕಾರರು ಅಂಬಿಗರ ಚೌಡಯ್ಯನವರು. ಉಳಿದೆಲ್ಲ ವಚನಕಾರರಿಗಿಂತ ಭಿನ್ನ ಹಾಗೂ ವಿಶಿಷ್ಟವಾದಂತಹ ವ್ಯಕ್ತಿತ್ವವನ್ನು ಅವರು ಹೊಂದಿರ್ತಾರೆ. ವೃತ್ತಿಯಲ್ಲಿ ಅವರು ಅಂಬಿಗನಾದರೆ ಪ್ರವೃತ್ತಿಯಲ್ಲಿ ಒಬ್ಬ ದೊಡ್ಡ ಅನುಭಾವಿ. ನೇರ ನಿರ್ಭೀತ ನುಡಿಗಳಿಂದ ತಮ್ಮ ವಚನಗಳ ಮುಖಾಂತರವಾಗಿ ಅವರು ಜಾತಿ ಜಾತೀಯತೆಯನ್ನು ನಿರ್ಮೂಲನೆ ಹೇಗೆ ಮಾಡಬೇಕು, ಜಾತೀಯತೆ ಎಷ್ಟು ಕೆಟ್ಟದು ಸಮಾಜಕ್ಕೆ ಅಂತ ನಮಗೆ ತಿಳಿಸ್ಕೊಡ್ತಾರೆ. ಕೇವಲ ತುಂಬಿದ ಹೊಳೆಯಲ್ಲಿ ತೆಪ್ಪವನ್ನು ಹಾಕುವಂತಹ ಅಂಬಿಗ ಮಾತ್ರ ಅಲ್ಲ, ಈ ಭವಸಾಗರದಲ್ಲಿ ಕೂಡ ಹುಟ್ಟನ್ನು ಹಾಕುವಂಥ ಕೌಶಲ್ಯವನ್ನು ಅವರು ಒಳಗೊಂಡಿದ್ರು ಅಂತ ನಮಗೆ ಅವರ ವಚನಗಳ ಮುಖಾಂತರವಾಗಿ ತಿಳಿದು ಬರುತ್ತೆ. ಅವರ ವಚನಗಳ ವಸ್ತು, ಶೈಲಿ, ಭಾಷೆಯನ್ನು ಗಮನಿಸಿದರೆ ಅವರೊಬ್ಬ ನೇರ, ದಿಟ್ಟ, ಕೆಚ್ಚೆದೆಯ ನಿಷ್ಠುರವಾದಿ ವಚನಕಾರರು ಅಂತ ನಮಗೆ ತಿಳಿದು ಬರುತ್ತೆ. ನೀವು ಇದುವರೆಗೆ ಅಂಬಿಗರ ಚೌಡಯ್ಯನವರ ವಚನವನ್ನು ಕೇಳಿಲ್ಲವಾದಲ್ಲಿ ದಯವಿಟ್ಟು ಹೋಗಿ ಒಂದೆರಡು ವಚನಗಳನ್ನು ಓದಿ. ಅವರ ನಿಷ್ಠುರವಾದಿತನ ಆಗಿರ್ಬೋದು, ಜಾತಿಗಳನ್ನು ನಿರ್ಮೂಲನೆ ಮಾಡೋದ್ರ ಬಗ್ಗೆ ಆಗಿರ್ಬೋದು, ಜಾತಿಗಳನ್ನು ನಿಂದಿಸುವ ಬಗೆ ಆಗಿರಬಹುದು, ಅದ್ಭುತವಾಗಿ ಅವರ ವಚನಗಳ ಮುಖಾಂತರವಾಗಿ ನಮಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಇಂದಿನ ಅಂಬಿಗರ ಚೌಡಯ್ಯನವರ ವಚನದಲ್ಲಿ ಹೊಲೆಯರು ಯಾರು ಎಂಬುದನ್ನು ಅವರು ಈ ವಚನದ ಮುಖಾಂತರ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಜನರಲಿ ಹೇಳೋದಾದರೆ ಹನ್ನೆರಡನೇ ಶತಮಾನದಲ್ಲಿ ಹೊಲೆಯರನ್ನು ಊರಿಂದ ಬೇರೆ ಕೇರಿಯಲ್ಲಿ ಇಡ್ತಾ ಇರ್ತಾರೆ. ಆ ಕೇರಿಯಿಂದ ಇವರು ಈ ಉಚ್ಚ ಜಾತಿಯ ವರ್ಗದವರು ಅಂತ ಏನು ಹೇಳ್ತಾರೆ, ಆ ಕೇರಿಗೆ ಬರೋದಾದರೆ ಜಾಗಟೆಯನ್ನು ಬಾರಿಸ್ಕೊಂಡು ಬರಬೇಕಾಗಿರುತ್ತೆ. ಯಾರ ಮನೆಯಲ್ಲಿ ದನಗಳ ಸತ್ರೆ ಆಗಿರಬಹುದು, ಅಥವಾ ಹೊಲಸನ್ನು ಬಾಚುವಂಥ ಕೆಲಸ ಆಗಿರ್ಬೋದು, ಕಸ ಹೊಡೆಯುವಂಥ ಕೆಲಸ ಆಗಿರ್ಬೋದು, ಇಂತೆಲ್ಲ ಕೀಳು ಕೆಲಸ ಅಂತ ಏನೇನು ಅಂದ್ಕೊಂಡಿದ್ರು ಅದೆಲ್ಲದನ್ನು ಈ ಹೊಲೆಯರು ಮಾತ್ರ ಮಾಡಬೇಕು, ಉಚ್ಚ ಜಾತಿ ವರ್ಗದವರು ಮಾಡಬಾರ್ದು ಅನ್ನುವಂಥ ಒಂದು ಕಲ್ಪನೆ ಇರುತ್ತೆ. ಅದನ್ನೇ ಬಸವಣ್ಣನವರು ಅಲ್ಲಗಳೀತಾರೆ. ಅವ್ರು ಹೇಳ್ತಾರೆ, ಕಾಯಕವೇ ಕೈಲಾಸ ಅಂತ. ಅಂದರೆ ನೀನು ಯಾವ ಕಾಯಕವನ್ನಾದರೂ ಮಾಡು, ಅದು ಎಲ್ಲ ಕಾಯಕ ಕೂಡ ಸರಿ ಸಮಾನ, ಯಾವ ಕಾಯಕವೂ ಒಂದು ಮೇಲು ಒಂದು ಕೀಳು ಅನ್ನುವಂಥ ಭಾವನೆ ಇಲ್ಲ ಅನ್ನೋದನ್ನು ಅಣ್ಣನವರು ಹೇಳ್ತಾರೆ. ತಮ್ಮೆಲ್ಲ ವಚನಗಳಲ್ಲಿ ಕೂಡ ಶರಣರು ನಮಗೆ ಅದನ್ನೇ ತಿಳಿಸ್ಕೊಂಡು ಬಂದಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಈ ಜಾತೀಯತೆಯನ್ನು ಬುಡ ಸಮೇತ ನಾವು ಕಿತ್ತು ಹಾಕ್ತೀವಿ ಅಂತ ಏನು ಪ್ರಯತ್ನ ಪಟ್ಟರು, ಎಲ್ಲ ಶರಣರು ಕೂಡ ಕಿಚ್ಚತೆಯಿಂದ ಅದಕ್ಕೋಸ್ಕರ ಹೋರಾಟ ಮಾಡ್ತಾರೆ ಹನ್ನೆರಡನೇ ಶತಮಾನದಲ್ಲಿ. ಬಟ್ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ so called modern era, but still ಈಗ ಕೂಡ ಜಾತೀಯತೆಗೆ ಜನ ಹೋರಾಡೋದನ್ನು ನೋಡಿದ್ರೆ ಯಾವುದೇ ವರ್ಗ ಆಗಿರ್ಬೋದು, ಸಮಾಜದ ಯಾವುದೇ ಒಂದು ಪ್ರವೃತ್ತಿ ಆಗಿರ್ಬೋದು, ಎಲ್ಲರೂ ಕೂಡ ಜಾತೀಯತೆಯಿಂದ ನಮಗೆ ಒಂದಿಷ್ಟು ಫಲ ಸಿಗಲಿ ಅಂತಲೇ ಬಯಸ್ತಾರೆ. ಪಾಲಿಟಿಕ್ಸ್ ಆಗಿರ್ಬೋದು, ನಮ್ಮ ಎಜುಕೇಷನ್ ಫೀಲ್ಡ್ ಆಗಿರ್ಬೋದು, ಅಥವಾ ಕಾಯಕ ವೃತ್ತಿ ಆಗಿರ್ಬೋದು, ಜಾಬ್ಸ್ ಆಗಿರ್ಬೋದು, ಎಲ್ಲ ಕಡೆಗಳಲ್ಲಿ ಈ ರಿಲೀಜಿಯಸ್ ಜಾತೀಯತೆ ಅನ್ನೋದು ಎದ್ದು ತೋರುತ್ತೆ ನಮಗೆ ಈಗಿನ ಕಾಲದಲ್ಲಿ ಕೂಡ. ಮಾತಾಡ್ತಾ ಹೋದರೆ ಬಹಳಷ್ಟಿದೆ ಅದ್ರ ಬಗ್ಗೆ. ಆದರೆ ಅಂಬಿಗರ ಚೌಡಯ್ಯನವರ ಈ ವಚನವನ್ನು ಒಮ್ಮೆ ಕೇಳಿ. ವಚನವು ಹೀಗಿದೆ: ಹೊಲೆಯ ಹೊಲೆಯ ಎಂದೆಡೆ ಹೊಲೆಯಂತೆಪ್ಪರಯ್ಯ, ಹೊಲೆಯ ಹೊಲೆಯ ಎಂದರೆ ಹೊಲೆಯಂತೆಪ್ಪರಯ್ಯ, ಹೊಲೆಯ ಹೊರಕೇರಿಯಲ್ಲಿರುವನೆ, ಊರೊಳಗಿಲ್ಲವೇ ಅಯ್ಯ ಹೊಲೆಯರು, ಹ್ಮ್ ಊರೊಳಗಿಲ್ಲವೇ ಅಯ್ಯ ಹೊಲೆಯರು. ತಂದೆಗೆ ಬೈದವನೇ ಹೊಲೆಯ, ತಾಯಿಗೆ ಮಾರುತ್ತರ ಕೊಟ್ಟವನೇ ಹೊಲೆಯ, ಕೊಡುವ ದಾನಕ್ಕೆ ಅಡ್ಡ ಬಂದವನೇ ಹೊಲೆಯ, ನಡೆವ ದಾರಿಗೆ ಮುಳ್ಳು ಹಚ್ಚಿದವನೇ ಹೊಲೆಯ, ಬ್ರಾಹ್ಮಣನ ಕುತ್ತಿಗೆಯನ್ನ ಕೊಯ್ದವನೇ ಹೊಲೆಯ, ಹತ್ತು ಆಡಿದರೆ ಒಂದು ನಿಜವಿಲ್ಲದವನೇ ಹೊಲೆಯ, ಚಿತ್ತದಲ್ಲಿ ಪರಸತಿಯನ್ನು ಬಯಸಿದವನೇ ಹೊಲೆಯ, ಲಿಂಗಮುದ್ರೆಯ ಕಿತ್ತವನೇ ಹೊಲೆಯ, ಧರ್ಮವ ಮಾಡದವನೇ ಹೊಲೆಯ, ಬಸವನ ಇರಿದವನೇ ಕೊಂದವನೇ ಹೊಲೆಯ, ಲಿಂಗವ ಬಿಟ್ಟು ತಿರುಗುವವನೇ ಹೊಲೆಯ. ಇಂತಪ್ಪ ಹೊಲೆಯರು ಊರ ತುಂಬ ಇರಲಾಗಿ ಹೊರಕೇರಿಯವರಿಗೆ ಹೊಲೆಯರೆನಬಹುದೇ ಎಂದ ನಮ್ಮ ದಿಟ್ಟ ಅಂಬಿಗರ ಚೌಡಯ್ಯ ನಿಜ ಶರಣನು. ನಮ್ಮ ದಿಟ್ಟ ಅಂಬಿಗರ ಚೌಡಯ್ಯ ನಿಜ ಶರಣನು. ಎಷ್ಟು ಅದ್ಭುತವಾಗಿದೆಯಲ್ವ ಈ ವಚನ. ಸಿಂಪಲ್ ಆಗಿರುವ ಕನ್ನಡದಲ್ಲಿದೆ, ನಾನೇನು ಎಕ್ಸ್ಪ್ಲೈನ್ ಮಾಡೋದು ಕೂಡ ಬೇಡ, ತಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಒಂದು ವಚನದ ಮುಖಾಂತರ ನಮಗೆ ಅಂಬಿಗರ ಚೌಡಯ್ಯನವರು ನಿಜವಾದ ಹೊಲೆಯ ಅಂದರೆ ಯಾರು ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಯಾರು ಹೊಲೆಯರು ಅಂದರೆ, ಈ ವಚನವನ್ನು ನಾನು ನೋಡ್ತಾ ಇದ್ದರೆ, ಈ ಹೊಲೆಯ ಅನ್ನುವಂಥ ಒಂದು ಪದವನ್ನು ಕೇಳಿದರೆ ನನಗೆ ನಮ್ಮ ಅಜ್ಜಿ ಊರಿಂದು ನೆನಪಾಗತ್ತೆ. ನಾನು ಚಿಕ್ಕವಳಿದ್ದಾಗ ಹೋದಾಗ ಅಲ್ಲಿ ನಡೆದಂತಹ ಒಂದು ಪರಿಸ್ಥಿತಿ. ನಾನು ನಮ್ಮ ತಾತನ ಹತ್ರ ಮಾತಾಡ್ತಾ ಇದ್ದೆ. ಆವಾಗ ಅವರು ಹೇಳ್ತಾಯಿದ್ರು, ಅವರೆಲ್ಲರ ಮನೆಗೆ ಒಬ್ಬೊಬ್ಬರು ಹೊಲೆಯರು ಅಂತ ಇರ್ತಾಯಿದ್ರಂತೆ. ಈಗ ಹೆಂಗೆ ಫ್ಯಾಮಿಲಿ ಡಾಕ್ಟರ್ಗಳೆಲ್ಲ ಇರ್ತಾರೆ, ಒಂದು ಮನೆಗೆ ಒಂದು ಫ್ಯಾಮಿಲಿ ಡಾಕ್ಟರ್ ಥರ, ಹಾಗೆ ಒಂದು ಮನೆಗೆ ಒಂದು ಫ್ಯಾಮಿಲಿ ಹೊಲೆಯರ್ ಥರ ಇರ್ತಿದ್ರಂತೆ. ಮಾದ್ರು ಅಂತ ಕರೀತಾರೆ ಊರುಗಳಲ್ಲಿ. ಸೊ ಒಂದು ಫ್ಯಾಮಿಲಿ ಮಾದ್ರು ಇರ್ತಾಯಿದ್ರಂತೆ. ಸೊ ಆ ಮನೆದು ಏನೇ ಒಂದು ಕೆಲಸ ಆಗಲಿ ಕಾರ್ಯ ಆಗಲಿ ಅವರೇ ಬಂದು ಮಾಡಿಕೊಡ್ತಾಯಿದ್ರಂತೆ. ಈ ಎತ್ತುಗಳ ಮೈ ತೊಳೆಯೋದಾಗಿರ್ಬೋದು, ಚರಂಡಿ ಕ್ಲೀನ್ ಮಾಡೋದಾಗಿರ್ಬೋದು, ಹೊಲಸನ್ನು ಬಾಚೋದಾಗಿರ್ಬೋದು, ಎಲ್ಲದನ್ನು ಅವರೇ ಮಾಡ್ತಾಯಿದ್ರಂತೆ. ನಮ್ಮ ತಾತ ಚಿಕ್ಕವರಿದ್ದಾಗ ಅವರ ಅಪ್ಪ ಅಮ್ಮ ಇದ್ದಂಥ ಒಂದು ಕಾಲದಲ್ಲಿ. ಆ್ಯಂಡ್ ಅವರಿಗೆ ಅಂತ ಒಂದು ಪ್ಲೇಟ್ ಮತ್ತು ಲೋಟ ಎಲ್ಲ ಹಿತ್ತಲಲ್ಲಿ ಎಲ್ಲೋ ಇಡ್ತಾಯಿದ್ರಂತೆ. ಅವರು ಊಟಕ್ಕೆ ಬಂದಾಗ ಅದನ್ನೇ ತಗೊಂಡು ಅದರಲ್ಲಿ ಊಟ ಮಾಡಿ ಅಲ್ಲೇ ತೊಳೆದು ಅವರೇ ಇಡ್ತಾಯಿದ್ರಂತೆ, ಇವ್ರು ಯಾರೂ ಮುಟ್ತಾ ಇರಲಿಲ್ವಂತೆ. ಸೊ ಆ ರೀತಿ ಎಲ್ಲ ಇತ್ತು ಹಿಂದಿನ ಕಾಲದಲ್ಲಿ ಅಂತ ಹೇಳ್ತಾರೆ. ಆ್ಯಂಡ್ ಈಗಿನ ಕಾಲದಲ್ಲಿ ಎಲ್ಲರೂ ಕೂಡ ಓದಿದ್ದಾರೆ, ಎಜುಕೇಟೆಡ್ ಆಗಿದ್ದಾರೆ. ಡೆಫಿನೆಟ್ಲಿ ಟೈಮ್ ಚೇಂಜ್ ಆಗ್ತಾ ಇದ್ದಂಗೆ ಅದು ಕೂಡ ಚೇಂಜ್ ಆಗ್ತಾ ಇದೆ. ಆದರೂ ಕೂಡ ಸಮಾಜದಿಂದ ಅಷ್ಟೊಂದು ಅದು ನಿರ್ಮೂಲನೆ ಆಗಿಲ್ಲ ಅಂತ ನಾನು ಭಾವಿಸ್ತೇನೆ. ಕೇವಲ ಮಾದ್ರು ಹೊಲೆಯರು ಅನ್ನೋದ್ರ ಬಗ್ಗೆ ಹೇಳ್ತಾ ಇಲ್ಲ, ಈ ಸಮಾಜದಲ್ಲಿ ಏನು ಜಾತೀಯತೆಗಳ ಬಗ್ಗೆ ತಾರತಮ್ಯ ಇದೆ ಅದ್ರ ಬಗ್ಗೆ ನಾನು ಹೇಳ್ತಾ ಇರೋದು. ಆಗಿನ ಕಾಲದಲ್ಲಿ ಹೇಳ್ತಿದ್ರಂತೆ, ಅಯ್ಯೋ ಹೊಲೆಯರನ್ನ ಮುಟ್ಬಾರ್ದಪ್ಪ, ಮಾದ್ರನ್ನ ಮುಟ್ಸ್ಕೊಬೇಡ್ರಿ, ಅವರೆಲ್ಲ ನೀಚ ಜಾತಿಯವರು ಅಂತ. ಆದರೆ ಹೋಟೆಲ್ಗಳಲ್ಲಿ ಹೋದಾಗ ಯಾರು ಅಡುಗೆ ಮಾಡ್ತಾರೆ, ಯಾರು ಬಡಿಸ್ತಾರೆ ಏನೂ ಗೊತ್ತಿಲ್ಲ. ಹೋಟೆಲ್ನಲ್ಲಿ ಹೋದಾಗ ಯಾರು ಎಲ್ಲರೂ ಕೂತ್ಕೊಂಡು ಹೆಂಗಾರ ಊಟ ಮಾಡ್ಕೊಂಡು ಬರ್ಬೋದು. ಆದರೆ ಮನೆಗೆ ಬಂದ ತಕ್ಷಣ ನಾನು ಒಬ್ಬ ಶ್ರೇಷ್ಠ ಆಗ್ಬಿಡ್ತೀನಿ, ನಾನು ಶ್ರೇಷ್ಠ ಆಗ್ಬಿಡ್ತೀನಿ. ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಸುಮಾರಷ್ಟಿದೆ. ಬಟ್ ಈ ವಚನವನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಮೊದಲನೇ ಸಾಲನ್ನು ನೋಡಿ. ಹೊಲೆಯ ಹೊಲೆಯ ಎಂದಡೆ ಹೊಲೆಯಂತಪ್ಪರಯ್ಯ, ಹೊಲೆಯ ಹೊರಕೇರಿಯಲ್ಲಿರುವನೆ. ಹೊಲೆಯ ಹೊಲೆಯ ಅಂತ ಹೇಳ್ತೀರಿ, ಹೊಲೆಯ ಎಲ್ಲಿದ್ದಾನೆ? ಹೊರಕೇರಿಯಲ್ಲಿದ್ದಾನ ಹೊಲೆಯ? ಯಾಕೆಂದರೆ ಹಿಂದಿನ ಕಾಲದಲ್ಲಿ ಒಂದು ಕೇರಿ ಮಾಡಿ ಹೊಲೆಯರಿಗೆ ಅಂತಲೇ ಆ ಕೇರಿ ಇಡ್ತಾಯಿದ್ರು. ಆ ಕೇರಿಯಲ್ಲಿ ಉಚ್ಚ ಜಾತಿಯವರು ಅಂತ ಯಾರು ಅವರನ್ನು ಅವ್ರು ಕರ್ಕೊಳ್ತಾರೆ, ಅವರು ಆ ಕೇರಿಗೆ ಹೋಗ್ತಾ ಇರಲಿಲ್ಲ ಅನ್ನುವಂಥ ಒಂದು ವಿಷಯ. ಹಾಗಾಗಿ ಊರಿನ ಹೊರಗೆ ಇರುವಂತಹ ಕೇರಿಯಲ್ಲಿ ತಾನೇ ಹೊಲೆಯ, ಊರೊಳಗಿಲ್ಲವೇ ಅಯ್ಯ ಹೊಲೆಯರು? ನಿಮ್ಮ ಊರೊಳಗಿಲ್ವೇನ್ರಿ ಹೊಲೆಯ, ಬರೀ ಹೊರಕೇರಿಯಲ್ಲಿ ಮಾತ್ರ ಇದ್ದಾನ ಹಾಂ ಅಂತ ಕೇಳ್ತಾ ಇದ್ದಾರೆ ನೋಡಿ. ಊರೊಳಗೂ ಇದ್ದಾನೆ, ಯಾರಿದ್ದಾನೆ ಅಂತ ಕೇಳಿದರೆ ನೋಡಿ, ತಂದೆಗೆ ಬೈದವನೇ ಹೊಲೆಯ, ತಾಯಿಗೆ ಮಾರುತ್ತರ ಕೊಟ್ಟವನೇ ಹೊಲೆಯ ಅಲ್ವಾ? ನಿಮ್ಮ ತಂದೆಗೆ ಯಾರು ಬೈತಾರೆ ಆತನೇ ಹೊಲೆಯ. ಅಂದರೆ ಕೆಟ್ಟ ವಿಚಾರವನ್ನು ಮಾಡಿದರೆ, ವ್ಯಕ್ತಿತ್ವ ಸರಿ ಇಲ್ಲದಿದ್ದರೆ ಆತನೇ ಹೊಲೆಯ ಅಂತ ಇಲ್ಲಿ ಚೌಡಯ್ಯನವರು ಹೇಳ್ತಾ ಇದ್ದಾರೆ. ನೋಡಿ, ನಮ್ಮ ಸಮಾಜದಲ್ಲಿ ಒಂದು ನಾಯಿಗೆ ಸಂಸ್ಕಾರವನ್ನು ಕೊಟ್ಟು ನಮ್ಮ ಫ್ಯಾಮಿಲಿ ಮೆಂಬರಾಗಿ ನಾವು ಮಾಡ್ಕೊಳ್ತೀವಿ ಅಲ್ವಾ? ಅಷ್ಟು ಪ್ರೀತಿ ಕೊಟ್ಟು ಒಂದು ನಾಯಿಯನ್ನು ನಮ್ಮ ಫ್ಯಾಮಿಲಿಯ ಒಬ್ಬ ಸದಸ್ಯ ಸದಸ್ಯ ಅಂತಲೇ ಅಂದ್ಕೊಳ್ತೀವಿ. ಹಾಗೂ ಒಂದು ಕಲ್ಲಿಗೆ ಸಂಸ್ಕಾರವನ್ನು ಕೊಟ್ಟು ದೇವರನ್ನಾಗಿ ಮಾಡ್ತೀವಿ ಅಲ್ವಾ? ನಾನು ಎಷ್ಟು ಬಾರಿ ಟ್ರೆಕ್ಗಳಲ್ಲಿ ಹೋಗಿದ್ದಾಗ ನೋಡಿದ್ದೀನಿ. ಆ್ಯಂಡ್ ಎಲ್ಲಿ ಇಲ್ಲಿ ಹಾದಿ ಬೀದಿಗಳ ಬಗ್ಗೆ ನಾನು ಮಾತಾಡಿದ್ರೆ ಆಯಿತು, ಯಾವುದಾದ್ರೂ ಒಂದು ದೊಡ್ಡ ಮರದ ಕೆಳಗೆ ಅಥವಾ ಯಾವುದೇ ಒಂದು ಮರದ ಕೆಳಗೆ ಒಂದು ಕಲ್ಲಿಟ್ಟು ಒಂದು ಸ್ವಲ್ಪ ಕುಂಕುಮ ಹಚ್ಬಿಟ್ಟು ಕೆಳಗೊಂದು ನಾಲ್ಕು ಹೂ ಹಾಕ್ರಿ, ಜನ ಹಂಗೆ ತಿರುಗ್ತಿರ್ತಾರೆ ಆ ಮರ ಸುತ್ತ. ಹಾಗೆ ಒಂದು ಕಲ್ಲಿಗೆ ಸಂಸ್ಕಾರವನ್ನು ಕೊಟ್ಟು ನಾವು ದೇವರನ್ನಾಗಿ ಮಾಡ್ತೀವಿ ಅಲ್ವಾ? ಆದರೆ ಒಬ್ಬ ಮನುಷ್ಯ ಸತ್ಪಥದಲ್ಲಿ ನಾನು ನಡಿಬೇಕು ಅಂತ ಇದ್ದಾಗ, ನಾನು ಒಳ್ಳೆಯದನ್ನು ಮಾಡಬೇಕು ಅಂತ ಬಯಸಿದಾಗ, ನನ್ನ ವ್ಯಕ್ತಿತ್ವವನ್ನು ನಾನು ಚೆನ್ನಾಗಿ ಮಾಡಿಕೊಳ್ಬೇಕು ಅಂತ ಆತ ಬಯಸಿದಾಗ ನಾವು ಎಷ್ಟೊಂದು ಬಾರಿ ಅದಕ್ಕೆ ಅಡಚಣೆ ಮಾಡ್ತೀವಿ. ಹಾಗಾಗಿ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಬೇಕು. ಈ ವಚನದ ಪ್ರಕಾರ ಹೊಲೆಯರು ಯಾರು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ನೋಡಿ, ಮೊದಲನೇ ಸಾಲು ಇಲ್ಲಿ ಏನಿದೆ ಅಂತ, ತಂದೆಗೆ ಬೈದವನೇ ಹೊಲೆಯ, ತಾಯಿಗೆ ಮಾರುತ್ತರ ಕೊಟ್ಟವನೇ ಹೊಲೆಯ.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ತಾಯಿ ತಂದೆಗಳನ್ನು ದೇವರ ಸಮಾನದಲ್ಲಿ ನಾವಿಡ್ತೀವಲ್ವ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ. ಅಂದರೆ ನಮ್ಮ ತಂದೆ ತಾಯಿಗಳನ್ನು ನೀನು ದೇವರು ಅಂತ ತಿಳಿ, ಅತಿಥಿಗಳನ್ನು ನೀನು ದೇವರು ಅಂತ ತಿಳಿದು ಆತನಿಗೆ ಸತ್ಕಾರವನ್ನು ಮಾಡು. ಆಚಾರ್ಯ ದೇವೋಭವ ಅಂದರೆ ನಿಮ್ಮ ಗುರುಗಳು, ನಿಮ್ಮ ಗುರುಗಳನ್ನು ಕೂಡ ನಾವು ದೇವರ ಸಮಾನದಲ್ಲಿ ಇಡ್ತೀವಿ. ಆ ರೀತಿಯಾದಂಥ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಹುಟ್ಟಿ ಬಂದಾಗ ನಮ್ಮ ತಂದೆಗೆ ಬೈದರೆ, ನೀನು ತಾಯಿಗೆ ತಿರುಗಿ ತಿರುಗಿ ಮಾತಾಡಿದ್ರೆ ನೀನೇ ಹೊಲೆಯ ಅಂತ ಇಲ್ಲಿ ಚೌಡಯ್ಯನವರು ಹೇಳ್ತಾ ಇದ್ದಾರೆ. ಒಬ್ಬ ಮನುಷ್ಯನಿಗೆ ಸಂಸ್ಕಾರ ಕೊಡೋಕ್ಕೆ ಇಪ್ಪತ್ತೈದು ವರ್ಷ ಬೇಕು ತಂದೆ ತಾಯಿಗಳಿಗೆ, ತಾಯಿಗೆ ಅಲ್ವಾ. ಆದರೆ ಆತ ದೊಡ್ಡವನಾದ ಮೇಲೆ ಒಂದು ವಯಸ್ಸಿಗೆ ಬಂದಮೇಲೆ, ನಾನು ಈಗ ಕೂಡ ಕೇಳಿದ್ದೀನಿ ಇದ್ರ ಬಗ್ಗೆ ಎಲ್ಲ, ಈ ಆಸ್ತಿ ಪೇಪರಿಗೆ ಸೈನ್ ಮಾಡು, ನನಗೆ ಈ ಜಮೀನು ಹೀಗೆ ಬರ್ಕೊಡು, ನೀನು ಯಾವಾಗ ಸಾಯ್ತೀಯೋ ಎಲ್ಲೋ ಗೊತ್ತಿಲ್ಲ, ಆದರೆ ನನಗೆ ಈಗ ನನ್ನ ಹೆಸ್ರಿಗೆ ಆಗ್ಬಿಡ್ಬೇಕಿದು ಅಂತ ದಮ್ಮ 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 ಹೇರ್ತಾರಂತೆ ಅಪ್ಪ ಅಮ್ಮಂದ್ರಿಗೆಲ್ಲ ಹಳ್ಳಿಗಳಲ್ಲಿ. ನಾನು ಎಷ್ಟೊಂದು ಕೇಳ್ಪಟ್ಟಿದ್ದೀನಿ. ಸೊ ಅದೆಲ್ಲ ಮಾಡೋರು ಯಾರು? ಅವರೇ ಹೊಲೆಯರು. ನೀವು ತಂದೆ ತಾಯಿಗಳಿಗೆ ಮಾರುತ್ತರವನ್ನು ಕೊಟ್ಟರೆ, ಅವರಿಗೆ ಎದುರು ಮಾತಾಡಿದ್ರೆ, ಅವರನ್ನು ಪ್ರೀತಿ ವಾತ್ಸಲ್ಯದಿಂದ ನೀವು ನೋಡಿಕೊಳ್ಳದಿದ್ದರೆ ನೀನು ಹೊಲೆಯ ಹೊರತು ಹೊರ ಕೇರಿಯಲ್ಲಿ ಇರುವಂತಹ ಯಾವುದೋ ಒಂದು ಕೇರಿಯಲ್ಲಿ ಇದ್ದಂತಹ ಒಬ್ಬ ವ್ಯಕ್ತಿ ಹೊಲೆಯ ಆಗಕ್ಕೆ ಆಗಲ್ಲ ಅಂತ ಇಲ್ಲಿ ಚೌಡಯ್ಯನವರು ಹೇಳ್ತಾ ಇದ್ದಾರೆ. ಹಾಗೂ ನೋಡಿ ಮುಂದಿನ ಲೈನಲ್ಲಿ, ಕೊಡುವ ದಾನಕ್ಕೆ ಅಡ್ಡ ಬಂದವನೇ ಹೊಲೆಯ ಅಲ್ವಾ. ಯಾರೋ ಒಬ್ಬ ಒಳ್ಳೆಯದನ್ನು ಮಾಡಬೇಕು ಅಂತ ಬಯಸ್ತಾನೆ, ನಾವು ಸತ್ಪಥದಲ್ಲಿ ಸಾಗಬೇಕು ಅಂತ ಬಯಸ್ತಾನೆ. ಸೊ ಆತನಿಗೆ ಅಡ್ಡ ಹಾಕೋದು, ಏ ಮಾಡಬೇಡ ಬಿಡು, ಯಾಕೆ ಮಾಡ್ತೀಯ, ಮಾಡಿದ್ರೆ ಏನು ಬರ್ತೈತಿ ಅಂತ ಹೇಳೋದು. ಮುಂದಿನ ಸಾಲನ್ನು ನೋಡಿದ್ರೆ, ಕೊಡುವ ದಾನಕ್ಕೆ ಅಡ್ಡ ಬಂದವನೇ ಹೊಲೆಯ. ಯಾರಾದರೂ ಒಳ್ಳೆಯದನ್ನು ಮಾಡಬೇಕು ಅಂತ ಬಯಸ್ತಾರೆ, ದಾನ ಧರ್ಮ ಮಾಡಬೇಕು ಅಂತ ಬಯಸ್ತಾರೆ. ನನ್ನ ಪಾಲಿಗೆ ಬಂದಿದ್ದನ್ನು ಇಷ್ಟನ್ನು ನನಗಿಟ್ಕೋತೀನಿ, ಅದ್ಮೇಲೆ ಇದ್ರ ಮೇಲಿರುವಂತಹ ಭಾಗವನ್ನು ನಾನು ದಾನ ಮಾಡ್ತೀನಿ, ಯಾರೋ ಬಡವರಿಗೋಸ್ಕರ ಯಾರಿಗೆ ಅದರ ನೀಡ್ ಇದೆಯೋ ಅವರಿಗೆ ನಾನು ಕೊಡ್ತೀನಿ ಅಂತ ಯಾರಂತಾರೆ. ಇನ್ನೊಬ್ಬರು ಯಾಕೆ ಕೊಡ್ತೀಯ ಬಿಡು, ಉಳಿಸ್ಕೋ, ನಿಮ್ಮ ಮಕ್ಳಿಗೆ ಬರುತ್ತೆ, ನಿಮ್ಮ ಮರಿ ಮಕ್ಳಿಗೆ ಬರುತ್ತೆ, ನಿಮ್ಮ ಏಳು ತಲೆಮಾರಿಗೆ ಆದ್ರೂ ಆಸ್ತಿ ಮುಗಿಯಲ್ಲ, ಅಷ್ಟು ಆಸ್ತಿ ಮಾಡಿ ಮಾಡಿ ಇಟ್ಟಿರ್ತಾರಂತೆ. ಸೊ ಅವ್ರಿಗೆ ಹೇಳ್ತಾ ಇದ್ದಾರೆ, ಕೊಡುವ ದಾನಕ್ಕೆ ಯಾರೊಬ್ಬ ಅಡ್ಡ ಬರ್ತಾನೆ. ನಡೆವ ದಾರಿಗೆ ಮುಳ್ಳು ಹಚ್ಚಿದವನೇ ಹೊಲೆಯ. ಯಾರು ಒಬ್ಬರು ಸತ್ಪಥದಲ್ಲಿ ನಡಿಬೇಕು ಅಂತ ಇದ್ದಾಗ, ಯಾರಾದರೂ ಒಂದು ಒಳ್ಳೆಯ ದಾರಿಯಲ್ಲಿ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಇಟ್ಕೊಂಡು ನಾನು ಬೆಳಿಬೇಕು ಅಂತ ಇದ್ದಾಗ ಅವರಿಗೆ ಮುಳ್ಳಾಕೋದು, ಕಲ್ಲಾಕೋದು, ಮಾಡಬೇಡ ಅನ್ನೋದು, ಕೊಡಬೇಡ ಅನ್ನೋದು, ಇವೆಲ್ಲ. ಈಗ ನೋಡಿ, ಯಾರಾದರೂ ಪ್ರವಚನಗಳನ್ನು ಕೇಳಬೇಕು ಅಂತ ಅಂದ್ಕೊಳ್ತಾರೆ, ಅಥವಾ ಯಾವುದಾದ್ರೂ ಒಂದು ಒಳ್ಳೆಯ ಪುಸ್ತಕವನ್ನು ಓದಬೇಕು ಅಂತ ಅಂದ್ಕೊಳ್ತಾರೆ, ಅಥವಾ ಸ್ಟೂಡೆಂಟ್ಸ್ ಎಕ್ಸಾಮ್ ಬರೆಯೋಕ್ಕೋಸ್ಕರ ಓಕೆ ಓದಬೇಕು ಅಂತ ಅಂತಾರೆ. ಅಥವಾ ಅವ್ನ ಫ್ರೆಂಡ್ ಬಂದುಬಿಟ್ಟು ಇನ್ನೂ ಎರಡು ವಾರ ಇದೆ ಕಣೋ ಇಂಟರ್ನಲ್ಸ್ಗೆ, ಈಗ ಯಾಕೆ ಓದ್ತೀಯಾ, ಹಿಂದಿನ ದಿನ ಓದಿ ಬರೆದ್ರೆ ಮಾತ್ರ we are cool cool kids, ಇಲ್ಲಾಂದರೆ ಏನಿದೆಲ್ಲ ಹೆಂಗೆ ಯಾರು ಓದ್ತಾರೆ ಈ ಥರ ಅಂತ ಅನ್ನೋದು. ಅಥವಾ ಏನು ತುಂಬ ಎಕ್ಸಾಂಪಲ್ಸ್ ಕೊಡೋದು ಕೊಡ್ಬೋದು ಇದ್ರ ಬಗ್ಗೆ. ಈಗ ಫಾರ್ ಎಕ್ಸಾಂಪಲ್ Vachana Vaahini ಚಾನೆಲ್ ಮಾಡ್ತಾಯಿದ್ದೀನಿ, ಯಾರಾದರೂ ವಚನಗಳನ್ನು ನೀವು ಕೇಳೋದು ನೋಡಿದ್ರೆ ಅಯ್ಯೋ ಇದನ್ನೆಲ್ಲ ಯಾರೋ ಕೇಳ್ತಾರೆ ಅಂತ ಹೇಳ್ತಾರೆ.
ನಂಗೆ ರೀಸೆಂಟಾಗಿ ಒಂದು ಎಕ್ಸ್ಪೀರಿಯನ್ಸ್ ಆಯಿತು ಇದ್ರ ಬಗ್ಗೆ. I was actually editing this videos. ನಂಗೆ ಟೈಮ್ ಸಿಕ್ಕಾಗೆಲ್ಲ ನಾನು ಎಡಿಟ್ ಮಾಡ್ತಾ ಇರ್ತೀನಿ. ಆ್ಯಂಡ್ ನನ್ನ ಫ್ರೆಂಡ್ಸ್ಗೆ ಕನ್ನಡ ಓದೋಕ್ಕೆ ಬರಲ್ಲ, ಇಲ್ಲಿ ನಾರ್ತ್ ಇಂಡಿಯನ್ಸ್ ಆಗಿರೋದ್ರಿಂದ. ಆ್ಯಂಡ್ ಅಕ್ಕ ಮಹಾದೇವಿಯವ್ರದ್ದು ಯಾರೋ ಬಸವಣ್ಣನವ್ರದ್ದು ಯಾವುದೊಂದು ಇಮೇಜ್ ಇತ್ತು. ಆ್ಯಂಡ್ ಬರ್ತಿರೋದೆಲ್ಲ ಕನ್ನಡ ಇದ್ದಿದ್ದರಿಂದ ಓದೋಕ್ಕೆ ಬರಲಿಲ್ಲ. She saw that and she said, ಏನು ಮಾಡ್ತಾ ಇದೀಯಾ ಅಂತ. ನಾನು ಅಂದೆ ಎಡಿಟ್ ಮಾಡ್ತಾ ಇದ್ದೀನಿ ಅಂತ. ಏನು ಎಡಿಟ್ ಮಾಡ್ತಾ ಇದೀಯಾ ಅಂದು. ಆ್ಯಂಡ್ ಸಡನ್ಲಿಗೆ she only said, ಅಯ್ಯೋ ನಮ್ಮ ಅಜ್ಜಿ ನೆನಪಾಯಿತು, ನಮ್ಮ ಅಮ್ಮನ ನೆನಪಾಯಿತು ಅಂತ ಅಂದ. ಯಾಕೆ ಅಂತ ಅಂದರೆ, ನಮ್ಮ ಒಂದು ಜನ್ರೇಷನ್ಗಾಗಿರ್ಬೋದು ಅಥವಾ ಒನ್ ಸೆಟ್ ಆಫ್ ಪೀಪಲ್ಗೆ ಏನಂತ ಅನಿಸುತ್ತೆ, ಈ ಧಾರ್ಮಿಕ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ಸ್ಪಿರಿಚುಯಾಲಿಟಿ ಸ್ಟಫ್ ಆಗಿರ್ಬೋದು, ಈ ಥರ ವಚನಗಳನ್ನು ಓದೋದಾಗಿರ್ಬೋದು ಅಥವಾ ಭಜನೆಗಳನ್ನು ಕೇಳೋದಾಗಿರ್ಬೋದು, ಈ ಥರ ಏನೋ ಒಂದು ಕಾರ್ಯ ಇದೆಯಲ್ಲ ಅದೆಲ್ಲ ಅಜ್ಜಿಯರು ಮಾಡೋದು, ಅಮ್ಮಂದರು ಮಾಡೋದು. ನಾವೆಲ್ಲ ಮಾಡ್ರನ್ನಪ್ಪ, ನಾವೆಲ್ಲ ಸೋ ಕೂಲ್ ಲೈಕ್ ಯೋಯೋ, ನಾವೆಲ್ಲ ವಚನ ಕೇಳೋದು, ಓದೋದು, ಪ್ರವಚನ ಎಲ್ಲ ಮಾಡೋದು ಅದೆಲ್ಲ ಅಲ್ಲ. ಒಂದು ನಾಲ್ಕು ಲೈನ್ ಜಾಸ್ತಿ ಯಾರಾದರೂ ಮುಂದೆ ನಿಂತು ಮಾತಾಡಿದ್ರೆ ಯಾಕೋ ಹಂಗೆ ಕೊರಿತೀಯಾ, ಪ್ರವಚನ ಕೇಳ್ದಂಗೆ ಆಗುತ್ತೆ ಅಂತ ಹೇಳೋರಿರ್ತಾರೆ. ಇದೆಲ್ಲ ಮಾಡಿ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಕ್ವೆಶನ್ your self. ವಚನಗಳಾಗಿರಬಹುದು, spirituality ಆಗಿರ್ಬೋದು, ಕೇವಲ ಅಮ್ಮಂದ್ರಿಗೆ ಅಜ್ಜಿಯವರಿಗೆ ಮಾತ್ರ ಸೀಮಿತ ಆಗಿಲ್ಲ, ಎಲ್ಲ ಏಜಲ್ಲಿರುವಂಥ ವ್ಯಕ್ತಿಗಳಿಗೂ ಕೂಡ ಅನ್ವಯ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅದು ಬೇರೆಯೇ ಟಾಪಿಕ್ ಆಯಿತು. ವಚನಕ್ಕೆ ನಾನು ವಾಪಸ್ ಬರೋದಾದರೆ, ಸೊ ಕೊಡುವ ದಾನಕ್ಕೆ ಅಡ್ಡ ಬಂದವನು ಹೊಲೆಯಾಗ್ತಾನೆ, ನಡೆವ ದಾರಿಗೆ ಮುಳ್ಳು ಹಚ್ಚಿದವನು ಹೊಲೆಯಾಗ್ತಾನೆ, ಹಾಗೂ ಬ್ರಾಹ್ಮಣನ ಕುತ್ತಿಗೆಯನ್ನು ಕೊಯ್ದವನೇ ಹೊಲೆಯ. ಇಲ್ಲಿ ಬ್ರಾಹ್ಮಣ ಅಂತ ಅಂದರೆ ಬ್ರಹ್ಮಜ್ಞಾನಿ ಅಂತ ಕರೀತಾರೆ. ಒಂದು ಗಾದೆ ಇದೆ, ಬ್ರಹ್ಮಜ್ಞಾನಿ ಆದವ ಬ್ರಾಹ್ಮಣ ಅಂತ ಕರೀತಾರೆ. ಸೊ ಹಾಗಾಗಿ ಆ ಒಂದು ಮಾತನ್ನು ಇಟ್ಕೊಂಡು ಇಲ್ಲಿ ಹೇಳ್ತಾ ಇದ್ದಾರೆ, ಬ್ರಹ್ಮನ ಅಂದರೆ ಬ್ರಾಹ್ಮಣನ ಕುತ್ತಿಗೆಯನ್ನು ಕೊಯ್ದವನೇ ಹೊಲೆಯ ಅಂತ. ಇನ್ನೊಂದು ಗಾದೆ ಮಾತಿದೆ, ನಿಮಗೆ ಗೊತ್ತಿದೆಯೋ ಇಲ್ಲೋ, ಅದನ್ನು ಮುಂದೆ ಒಂದು ಬಾರಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಆ ಗಾದೆ ಮಾತೇನೆಂದರೆ, ಬ್ರಹ್ಮಜ್ಞಾನಿಯಾದವ ಬ್ರಾಹ್ಮಣ, ಬ್ರಹ್ಮವೇ ತಾನಾದವ ಶರಣ ಅಂತ. ಎಷ್ಟು ಚೆನ್ನಾಗಿದೆಯಲ್ವ, ಬ್ರಹ್ಮಜ್ಞಾನಿಯಾದವ ಬ್ರಾಹ್ಮಣ, ಬ್ರಹ್ಮವೇ ತಾನಾದವ ಶರಣ. ಅದ್ಭುತವಾದಂಥ ಮಾತು. ಇದರ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡಿ ನೀವು ಮುಂದೆ ಯಾವುದಾದ್ರೂ ಒಂದು ದಿನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಹಾಗಾಗಿ ಬ್ರಹ್ಮಜ್ಞಾನಿಯಾದವ ಅಥವಾ ಗುರುಗಳನ್ನು, ಗುರುಗಳ ಮಾತನ್ನು ನೀವು ಕೇಳಿಲ್ಲ ಅಂತ ಅಂದರೆ, ಅವರಿಗೆ ತಿರುಗು ನುಡಿದ್ರೆ ಆತ ಯಾರು? ಆತನೇ ಹೊಲೆಯ. ಹತ್ತು ಆಡಿದರೆ ಒಂದು ನಿಜವಿಲ್ಲದವನೇ ಹೊಲೆಯ. ಅಂದರೆ ಹತ್ತು ಮಾತಾಡ್ತಾರಂತೆ, ಬಾಯಿ ತೆಗೆದ್ರೆ ಅದು ಇದು ಅಂತ ಬೊಗಳೆ ಕೊಚ್ಕೊಳ್ಳೋದು, ಆದರೆ ಒಂದು ನಿಜ ಇಲ್ಲ. ಇವತ್ತು ಮಾತಾಡಿದ್ದನ್ನು ನಾಳೆನ ಮಾತಾಡೇ ಇಲ್ಲ ಅಂತ ಅನ್ನೋದು, ಮತ್ತು ಮಾತಾಡಿದ್ರೆ ಬರೀ ಸುಳ್ಳು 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 ಸುಳ್ಳೇ ಮಾತಾಡೋದು, ಕೆಟ್ಟದನ್ನೇ ಮಾತಾಡೋದು, ಕೆಟ್ಟದನ್ನೇ ಬಯಸೋದು. ಆತ ಯಾರು? ಆತ ಹೊಲೆಯ. ಮತ್ತು ಚಿತ್ತದಲ್ಲಿ ಪರಸತಿಯನ್ನು ಬಯಸಿದವನೇ ಹೊಲೆಯ.
ಅಂದರೆ ನಮ್ಮ ಶರಣರೆಲ್ಲರೂ ಕೂಡ ನಿಮ್ಮ ಸತಿ ಪತಿಗಳಿಗೆ ನೀವು ಡೆಡಿಕೇಟೆಡ್ ಆಗಿರಬೇಕು ಅಂತ ಹೇಳ್ತಾರೆ. ಅಂದರೆ ನೀವು ನಿಮ್ಮ ಸತಿ ನಿಮ್ಮ ನಿಮ್ಮ ಸತಿ ಯಾರಾದರೂ ಇದ್ದರೆ ನೀವು ಬೇರೆ ಒಬ್ಬ ಹೆಣ್ಣು ಮಕ್ಕಳನ್ನು ಬಯಸಿದರೆ ಅಥವಾ ನಿಮ್ಮ ಬೇರೆ ಒಬ್ಬ ಪತಿಯನ್ನು ನೀವು ಬಯಸಿದರೆ ನೀವು ಹೊಲೆಯ ಅನ್ನುವಂಥ ಒಂದು ಮಾತು. ಬರೀ ಬಯಸಿದೂ ಅಲ್ಲ, ಚಿತ್ತದಲ್ಲಿ ಅಂದರೆ ನೀವು ಯೋಚನೆ ಕೂಡ ಮಾಡಬಾರ್ದು. ಬೇರೆ ಒಬ್ಬ ಸತಿಯ ಬಗ್ಗೆ, ಬೇರೆ ಒಬ್ಬ ಪತಿಯ ಬಗ್ಗೆ ನೀವು ಯೋಚನೆಯನ್ನು ಕೂಡ ಮಾಡಬಾರ್ದು. ಮಾಡಿದ್ದಾರೆ ನೀವೇ ಹೊಲೆಯ. ಮತ್ತು ಲಿಂಗ ಮುದ್ರೆಯ ಕಿತ್ತವನೇ ಹೊಲೆಯ ಹಾಗೂ ಧರ್ಮವ ಮಾಡದವನೇ ಹೊಲೆಯ. ಧರ್ಮವ ಅಂದರೆ ಮಾಡದವನು ಅಂತ ಅಂದರೆ ಯಾರ್ರೀ? ಧರ್ಮ ಅಂತ ಅಂದ್ರೇನು? ಬಿದ್ದವ್ರನ್ನ ಮೇಲಕ್ಕೆತ್ತದೆ ಧರ್ಮ ಅಲ್ವಾ? ಸೊ ಬೇರೆಯವರಿಗೆ ಯಾರು ಸಹಾಯ ಮಾಡಲ್ಲ ಅಂತ ಅಂತಾರೆ, ಅಥವಾ ಸಹಾಯ ಮಾಡೋದನ್ನು ಯಾರು ಬೇಡ ಅಂತ ಅಂತಾರೆ, ಕೆಟ್ಟದನ್ನು ಯಾರು ಬಯಸ್ತಾರೆ, ಯಾರು ಹೆಲ್ಪ್ಫುಲ್ ಆಗಿರುವಂಥ ಒಂದು ನೇಚರನ್ನು ಇಟ್ಕೊಂಡಿರಲ್ಲ, ಅವರು ಹೊಲೆಯ. ಹಾಗೂ ಬಸವನ ಕೊಂದವನೇ ಇರಿದವನೇ ಹೊಲೆಯ. ಇಲ್ಲಿ ಬಸವ ಅಂತ ಅಂದರೆ ಉಳುಮೆ ಮಾಡುವಂಥ ಬಸವನ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಉಳುಮೆ ಮಾಡುವಂಥ ಬಸವಣ್ಣನನ್ನು ಕೊಂದವನೇ ಇರಿದವನೇ ಹೊಲೆಯ ಅಂತ. ಹಿಂದಿನ ಕಾಲದಲ್ಲಿ ಜನ ಎತ್ತುಗಳಿಗೆ ಬಸವ ಅಂತ ಹೇಳ್ತಾ ಇದ್ರು. ಸೊ ಆ ಒಂದು ರೀತಿಯಲ್ಲಿ ಇದು ಬರೆದಿದ್ದಾರೆ. ಆ ಎತ್ತುಗಳನ್ನು, ದನ ಕರುಗಳನ್ನು ಯಾರು ಕೊಲ್ತರೋ ಇರಿತರೋ ಆತನೇ ಹೊಲೆಯ. ಲಿಂಗವ ಬಿಟ್ಟು ತಿರುಗುವವನೇ ಹೊಲೆಯ. ಹ್ಮ್ ಇಂತಪ್ಪ ಹೊಲೆಯರು ಊರ ತುಂಬ ಇರಲಾಗಿ. ಇಂಥ ಹೊಲೆಯರು ಯಾರು ತಂದೆ ತಾಯಿಗಳಿಗೆ ಸುಳ್ಳನ್ನು ಹೇಳ್ತಾರೋ, ಯಾರು ಅವರಿಗೆ ಬೈತಾರೋ, ಕೆಟ್ಟದನ್ನು ಯಾರು ಬಯಸ್ತಾರೋ, ಒಳ್ಳೆಯ ಮಾತು, ನಿಜವಾದಂಥ ಸತ್ಯವತೆಯಿಂದ ಮಾತಾಡುವಂಥ ಮಾತು ಅವರ ಬಾಯಿಂದ ಬರಲ್ಲ. ಇಂಥವರೆಲ್ಲ ಊರು ತುಂಬ ಇದ್ದಾಗ ಹೊರಕೇರಿಯವರಿಗೆ ಹೊಲೆಯರೆನಬಹುದೇ ಎಂದ. ಹೊರಕೇರಿಯಲ್ಲಿರುವಂಥ ಯಾವುದೋ ಒಂದು ಕೇರಿಯ ಜನರಿಗೆ ನೀವು ಹೊಲೆಯ ಅಂತ ಹೇಳಕ್ಕಾಗುತ್ತೆ ಅಂತ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮ್ಮ ದಿಟ್ಟ ಅಂಬಿಗರ ಚೌಡಯ್ಯ ನಿಜ ಶರಣನು. ನೋಡಿ, ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ ಇದು. ಇಂತಪ್ಪ ಹೊಲೆಯರು ಊರ ತುಂಬ ಇರಲಾಗಿ ಹೊರಕೇರಿಯವರಿಗೆ ಹೊಲೆಯರೆನಬಹುದೇ ಎಂದ ನಮ್ಮ ದಿಟ್ಟ ಅಂಬಿಗರ ಚೌಡಯ್ಯ ನಿಜ ಶರಣನು. ನಮ್ಮ ದಿಟ್ಟ ಅಂಬಿಗರ ಚೌಡಯ್ಯ ನಿಜ ಶರಣನು. ಸತ್ಯವಾದ ಮಾತು ಅಲ್ವಾ ಗೆಳೆಯರೆ? ನಮ್ಮ ತಂದೆ ತಾಯಿಗಳನ್ನು ನಾವು ಪೂಜಿಸಬೇಕು. ಹೇಗೆ ಮಾತೃದೇವೋಭವ ಪಿತೃದೇವೋಭವ ಅನ್ನುವಂಥ ಒಂದು ಮಾತಿದೆ, ಆ ರೀತಿ ಅವರನ್ನು ಪೂಜಿಸಬೇಕು. ಅವರಿಗೆ ಬೈಬಾರ್ದು, ಚಚ್ಚಬಾರ್ದು, ಹೊಡಿಬಾರ್ದು. ಆಸ್ತಿ ಪೇಪರ್ ಕೊಟ್ಟು ದಮ್ಮ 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 ಹೊಡೆಯೋದಲ್ಲ. ಅವ್ರಿಗೆ ನಾವು ಗೌರವವನ್ನು ಕೊಡಬೇಕು, ಪ್ರೀತಿಸಬೇಕು. ಹಾಗೂ ಕೊರುವ ದಾನಕ್ಕೆ ಅಡ್ಡ ಬಂದವನೇ ಹೊಲೆಯ. ಒಳ್ಳೆಯದನ್ನು ಬಯಸಬೇಕು, ಒಳ್ಳೆಯ ದಾನವನ್ನು ಮಾಡಬೇಕು ನಮ್ಮ ಕೈಲಾದ ಮಟ್ಟಿಗೆ. ಆ ಚಿತ್ತದಲ್ಲಿ ಪರಸತಿಯನ್ನು ಕೊಂದವನು ಹೊಲೆಯಾಗಿರ್ಬೋದು, ಹತ್ತು ಮಾತಾಡಿದರೆ ಸುಳ್ಳಿಲ್ಲದವನೇ ಹೊಲೆಯಾಗಿರ್ಬೋದು. ಸತ್ಯವನ್ನು ಮಾತಾಡಬೇಕು. ಆಗಿಲ್ಲ ಮಾತಾಡಬೇಡಿ, ಮಾತಾಡೋಕ್ಕೆ ಹೋಗ್ಬಿಡಿ. ಮಾತಾಡಿದ್ರೆ ಸತ್ಯವಂತಿಕೆಯಿಂದ ಮಾತಾಡಿ. ಈ ರೀತಿ ಯಾರು ತಪ್ಪನ್ನು ಮಾಡ್ತಾರೋ, ಯಾರು ತಪ್ಪಿನ ಒಂದು ವ್ಯಕ್ತಿತ್ವವನ್ನು ಹೊಂದಿರ್ತಾರೋ ಆತನೇ ಹೊಲೆಯನೇ ಹೊರತು ಊರ ಹೊರಕೇರಿಯಲ್ಲಿರುವಂಥ ಯಾವುದೋ ಒಂದು ಬೀದಿಯ ಜನ ಹೊಲೆಯರಾಗಕ್ಕೆ ಸಾಧ್ಯ ಇಲ್ಲ ಅನ್ನುವುದು ಇಲ್ಲಿ ಅಂಬಿಗರ ಚೌಡಯ್ಯನವರ ಒಂದು ವಚನದ ಅರ್ಥ.
ನೋಡಿ, ಎಲ್ಲರೂ ನಮ್ಮ ತಾಯಿಯ ಗರ್ಭದಿಂದಲೇ ಹೊರಗೆ ಬರ್ತೀವಿ ಅಲ್ವಾ? ಬೇರೆ ಏನೋ ಈ ಉಚ್ಚ ಜಾತಿ ಅಂದರೆ ಬೇರೆ ಏನೋ ಥರ ಅವ್ರು ಹುಡ್ತಾರೆ, ಇವ್ರು ಬೇರೆ ಥರ ಹುಡ್ತಾರೆ ಅನ್ನುವಂಥದ್ದು ಏನೂ ಇಲ್ಲ. ಎಲ್ಲರೂ ಒಂದೇ ರೀತಿಯಾಗಿ ತಾಯಿಯ ಗರ್ಭದಿಂದಲೇ ನಾವು ಹುಟ್ಟಿ ಬಂದಾಗ ಹೇಗೆ ಮೇಲು ಕೀಳು ಅನ್ನೋದು ಬರುತ್ತೆ? ಅದು ಬರಬಾರ್ದು ಅನ್ನುವುದು ಶರಣರ ಒಂದು ತತ್ವ. ಎಲ್ಲರೂ ಕೂಡ ಸಮಾನರು, ಎಲ್ಲರಿಗೂ ಕೂಡ ಸಮಾನ ಅಧಿಕಾರವಿದೆ. ನೀವು ಯಾವುದೇ ಒಂದು ಕಾಯಕವನ್ನು ಮಾಡಿ ಎಲ್ಲ ಕಾಯಕವೂ ಕೂಡ ಸಮಾನ. ಬಸವಣ್ಣನವರು ಒಂದು ಮಾತನ್ನು ಹೇಳ್ತಾರೆ, ನಿಮ್ಮ ಆಚಾರ ವಿಚಾರ ವ್ಯಕ್ತಿತ್ವದಿಂದ ಮಾತ್ರ ನೀವು ಉತ್ತಮರು ಸದಮರು ಅಂತ ಗೊತ್ತಾಗುತ್ತೆ ಹೊರತು ನಿಮ್ಮ ಜಾತಿಯಿಂದ ಅಲ್ಲ ಅಂತ. ಹಾಗೆ ಅಂಬೇಡ್ಕರ್ ಅವರು ಕೂಡ ಹೇಳ್ತಾರೆ, caste is a state of mind, it is a disease of mind ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ನೀವು ಸೋ ಕಾಲ್ಡ್ ಎಜುಕೇಟೆಡ್ ಪರ್ಸನ್ ಆದರೆ ಅಥವಾ ನಿಮ್ಮ ವ್ಯಕ್ತಿತ್ವವು ಸರಿ ಇದ್ದರೆ, ನೀವು ಒಂದು ವ್ಯಕ್ತಿಯನ್ನು ಮಾತನಾಡಿಸುವಾಗ, ನೀವು ಒಂದು ವ್ಯಕ್ತಿಯನ್ನು ಡಿಫೈನ್ ಮಾಡುವಾಗ ಆತನ ಜಾತಿಯನ್ನು ಕೇಳಿ ನೀವು ಡಿಫೈನ್ ಮಾಡಬಾರ್ದು. ಸೊ ಆ ಚೇಂಜು ನಮ್ಮಲ್ಲಿ ಬರಬೇಕು. ನಾವು ಸಮಾಜ ಪೂರ್ತಿ ಜಾತಿ ನಿರ್ಮೂಲನೆ ಆಗಿಬಿಡಲಿ, ಆಮೇಲೆ ನಾನು ಸರಿ ಹೋಗ್ತೀನಿ ಅನ್ನೋದಲ್ಲ. ನೀವು ಮೊದಲು ಬದಲಾಗಿ, ನೀವು ಎಲ್ಲರನ್ನ ಗೌರವದಿಂದ ಕಾಣ್ರಿ, ಅಷ್ಟೇ ಅಷ್ಟೇ ಸಾಕು ಸಮಾಜದಲ್ಲಿ ಬದಲಾವಣೆ ತರಕ್ಕೆ. ಎಲ್ಲ ವ್ಯಕ್ತಿಗಳನ್ನು no matter what caste he belong, but ನೀವು ಎಲ್ಲರನ್ನ ಸಮಾನತೆಯಿಂದ ನೋಡಿ, ಅವರ ವ್ಯಕ್ತಿತ್ವ ಮೇಲೆ, ನಡೆ ನುಡಿಯ ಬಗ್ಗೆ, ಅವರ ವಿಚಾರಗಳ ಮುಖಾಂತರವಾಗಿ ನೀವು ಒಂದು ಪರ್ಸನ್ನ ಡಿಫೈನ್ ಮಾಡಬೇಕೇ ಹೊರತು ಅವರ ಸರ್ನೇಮ್ ಯಾವುದು ಅನ್ನೋ ವಿಚಾರದಲ್ಲಲ್ಲ. ನನಗಿದು ಬಹಳಷ್ಟು ಬಾರಿ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ನಾರ್ತಲ್ಲೆಲ್ಲ ಹೋದಾಗ, ನಾರ್ತಲ್ಲಿದ್ದಾಗ ನನ್ನ ಹೆಸರು ಏನು ಅಂತ ಅಂದಾಗ ನನ್ನ ಹೆಸರು ಹೇಳ್ತಾ ಇದ್ದೆ. ಬಟ್ ಅಲ್ಲೆಲ್ಲ ತುಂಬ ಸರ್ನೇಮ್ನ ಯೂಸ್ ಮಾಡ್ತಾರೆ, ನಾವು ಸೌತಲ್ಲಷ್ಟು ಸರ್ನೇಮ್ನ ಯೂಸ್ ಮಾಡಲ್ಲ. ಸೊ ನನ್ನ ಹೆಸರು ಹೇಳಿದ ತಕ್ಷಣ ಸರ್ನೇಮ್ ಏನು, ಸರ್ನೇಮ್ ಏನು ಅಂತ ಕೇಳ್ತಾಯಿದ್ರು. ನಾನು ಏನಾದರೂ ಆಗಲಿ ಬಿಡ್ರಿ, ಅದರಿಂದ ಏನಾಗುತ್ತೆ ಅಂತ ಹೇಳ್ತಾ ಇದ್ದೆ. ಸೊ ಹಾಗಾಗಿ ನೀವು ಸರ್ನೇಮನ್ನ ಇಟ್ಕೊಂಡು ಒಂದು ವ್ಯಕ್ತಿಗೆ ಗೌರವ ಕೊಡೋದಲ್ಲ, ಆ ಸರ್ನೇಮ್ನ ಇಟ್ಕೊಂಡು ನೀವು ಅವ್ರ ಜೊತೆ ಫ್ರೆಂಡ್ ಆಗಬೇಕು ಬೇಡ ಅಂತ ಭಾವನೆ ಮಾಡೋದಲ್ಲ, ಅವರ ವ್ಯಕ್ತಿತ್ವವನ್ನು ನೀವು ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಿಮ್ಮ ಮನೆಯ ಮಕ್ಕಳನ್ನು ಮದುವೆ ಮಾಡಬೇಕಾದ್ರೆ ಮೊದಲು ಜಾತಿ ನೋಡ್ತಾರೆ ಹೊರತು ವ್ಯಕ್ತಿತ್ವವನ್ನು ನೋಡಲ್ಲ. ಎಷ್ಟೊಂದು ಬಾರಿ ವ್ಯಕ್ತಿಯ ವ್ಯಕ್ತಿತ್ವ ಬಹಳಷ್ಟು ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿದೆ, ಆ ಥರ ಈ ಜಾತಿ ಅಲ್ವಾ ಅಂತ ಮಾಡಲ್ಲ. ತುಂಬ ಸೂಕ್ಷ್ಮವಾದ ವಿಚಾರಗಳು ಇದೆಲ್ಲ. ನಾನು ಇದೆಲ್ಲದೂ ಕೂಡ ಚೇಂಜ್ ಆಗಲಿ ಅಂತ ನಾನು ಭಾವನೆ ಕೂಡ ಇಲ್ಲ, because ತುಂಬ ಟೈಮ್ ಹಿಡಿಯುತ್ತೆ ಇದೆಲ್ಲ ಚೇಂಜ್ ಆಗೋಕ್ಕೆ, ನಮ್ಮ ಮನಸ್ಸು ಪರಿವರ್ತನೆ ಆಗೋಕ್ಕೆ. ಆದರೆ ನಾವೇನು ಮಾಡ್ಬೋದು ಅಂದರೆ, ನಾವು ನಮ್ಮ ವ್ಯಕ್ತಿತ್ವಕ್ಕೆ, ನಡೆ ನುಡಿಗಳಿಗೆ ಜಾಸ್ತಿ ಮಹತ್ವವನ್ನು ಕೊಡ್ಬೋದು. ಆಗ ನಾವು ಬೆಟರ್ ಪರ್ಸನ್ ಆಗ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ಇನ್ನೊಂದು ಬಾರಿ ನಾನು ಈ ವಚನವನ್ನು ಓದ್ತಾ ಇದ್ದೇನೆ, ಕೇಳಿ. ಹೊಲೆಯ ಹೊಲೆಯ ಎಂದರೆ ಹೊಲೆಯಂತಪ್ಪರಯ್ಯ, ಹೊಲೆಯ ಹೊಲೆಯ ಎಂದಡೆ ಹೊಲೆಯಂತಪ್ಪರಯ್ಯ, ಹೊಲೆಯ ಹೊರಕೇರಿಯಲ್ಲಿರುವನೇ, ಊರೊಳಗಿಲ್ಲವೇ ಅಯ್ಯ ಹೊಲೆಯರು. ತಂದೆಗೆ ಬೈದವನೇ ಹೊಲೆಯ, ತಾಯಿಗೆ ಮಾರುತ್ತರ ಕೊಟ್ಟವನೇ ಹೊಲೆಯ, ಕೊಡುವ ದಾನಕ್ಕೆ ಅಡ್ಡ ಬಂದವನೇ ಹೊಲೆಯ, ನಡೆವ ದಾರಿಗೆ ಮುಳ್ಳು ಹಚ್ಚಿದವನೇ ಹೊಲೆಯ, ಬ್ರಾಹ್ಮಣನ ಕುತ್ತಿಗೆಯನ್ನ ಕೊಯ್ದವನೇ ಹೊಲೆಯ, ಹತ್ತು ಆಡಿದರೆ ಒಂದು ನಿಜವಿಲ್ಲದವನೇ ಹೊಲೆಯ, ಚಿತ್ತದಲ್ಲಿ ಪರಸತಿಯನ್ನ ಬಯಸಿದವನೇ ಹೊಲೆಯ, ಲಿಂಗ ಮುದ್ರೆಯ ಕಿತ್ತವನೇ ಹೊಲೆಯ, ಧರ್ಮವ ಮಾಡದವನೇ ಹೊಲೆಯ, ಬಸವನ ಕೊಂದವನೇ ಇರಿದವನೇ ಹೊಲೆಯ, ಲಿಂಗವ ಬಿಟ್ಟು ತಿರುಗುವವನೇ ಹೊಲೆಯ. ಇಂತಪ್ಪ ಹೊಲೆಯರು ಊರ ತುಂಬ ಇರಲಾಗಿ ಹೊರಕೇರಿಯವರಿಗೆ ಹೊಲೆಯರೆನಬಹುದೇ ಎಂದ ನಮ್ಮ ದಿಟ್ಟ ಅಂಬಿಗರ ಚೌಡಯ್ಯ ನಿಜ ಶರಣನು. ನಮ್ಮ ದಿಟ್ಟ ಅಂಬಿಗರ ಚೌಡಯ್ಯ ನಿಜ ಶರಣನು. ಅದ್ಭುತವಾಗಿದೆ ವಚನ. ಈ ಜಾತೀಯತೆಯ ಬಗ್ಗೆ ಆಗಿರ್ಬೋದು, ಈ ತಾರತಮ್ಯಗಳ ಬಗ್ಗೆ ಆಗಿರ್ಬೋದು, ಬಹಳಷ್ಟು ಮಾತಾಡ್ಬೋದು. ಆದರೆ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ನಾ ಮಾತ್ರ ನಾನು ನಿಮ್ಮ ಮುಂದೆ ಇಡ್ತಾ ಇರೋದ್ರಿಂದ ಇಷ್ಟು ಸಾಕು ಇವತ್ತಿಗೆ. ಈ ವಾರ ನಾನು ಸ್ವಲ್ಪ ಜಾಸ್ತಿ ಬ್ಯುಸಿಯಾಗಿದ್ದೆ, ಹಾಗಾಗಿ ನಾನು ಜಾಸ್ತಿ ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಇವಾಗ ರೆಕಾರ್ಡ್ ಮಾಡ್ತಿದ್ದೀನಿ, ಮಿಡ್ ನೈಟ್ ಇದು, ಇನ್ನೊಂದು ಗಂಟೆಗೆ ನಾನು ಪೋಸ್ಟ್ ಮಾಡಬೇಕು. ಹಾಗಾಗಿ ಸ್ವಲ್ಪ ಜಾಸ್ತಿ ಡಿಸ್ಟರ್ಬೆನ್ಸ್ ಕೂಡ ಇತ್ತು ವೀಡಿಯೋದಲ್ಲಿ. ಡೆಫಿನೆಟ್ಲಿ ನಾನು ಮುಂದೆ ಬರುವಂಥ ವಾರಗಳಲ್ಲಿ ಒಳ್ಳೆ ಕ್ವಾಲಿಟಿ ವೀಡಿಯೋಗಳನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನೀವು ವಚನಗಳನ್ನು ಪ್ರತಿನಿತ್ಯ ಕೇಳ್ತಾ ಇದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಯಾರೇ ನನ್ನ ವೀಡಿಯೋ ಕಾಯಲಿ ಬಿಡಲಿ, ನನಗನ್ಸುತ್ತೆ ಓಕೆ ಸಂಡೇ ಮಾರ್ನಿಂಗ್ ನಾನು ಪೋಸ್ಟ್ ಮಾಡೋದ್ರಿಂದ ಯಾರೋ ಒಬ್ಬರು ಇಬ್ಬರು ಕಾಯ್ತಾ ಇದ್ದರು ನನಗೆ ಅದೇ ಖುಷಿ. Because ನಾನೊಂದು ವಚನವನ್ನು ಓದೋದ್ರ ಜೊತೆ, ಅದರ ಅರ್ಥವನ್ನು ತಿಳಿಯೋದ್ರ ಜೊತೆ ನನ್ನ ಜೊತೆ ನೀವು ಕೂಡ ಕೇಳ್ತೀರಾ, ಯಾರೋ ಒಬ್ಬರು ಕಾಯ್ತಾ ಇರ್ತಾರೆ, ಅವರು ಕೂಡ ಒಂದು ವಚನವನ್ನು ಕೇಳ್ತಾರೆ ಅನ್ನುವಂಥ ಒಂದೇ ಒಂದು ಮನೋಭಾವನೆಯನ್ನು ಇಟ್ಕೊಂಡು ನಾನು ಈ ಸೀರೀಸ್ನ ಮಾಡ್ತಾಯಿದ್ದೀನಿ. ಮುಂದೆ ಬರುವಂಥ ವಾರಗಳಲ್ಲಿ ಇನ್ನೂ ಒಳ್ಳೆಯ ಕ್ವಾಲಿಟಿ ವಿಡಿಯೋ, ಒಳ್ಳೆಯ ಬೆಟರ್ ವಚನಗಳನ್ನು ನಾನು ನಿಮ್ಮ ಮುಂದೆ ತರುವಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ, thank you so much once again for watching this video. See you next Sunday. Sharanu.